ತಿಂಗಳಿಗೆ ಕಿವಿ ಚುಚ್ಬೇಕು, ಅದಕ್ಕೆ ಚುಚ್ಚಿಸಕ್ಕೆ ಕರ್ಕೊಯ್ತಿದೀವಿ.
ಹ್ಮ್ ಹ್ಮ್ ಸರಿ, ಈಗ ಹೋಗ್ಲಿಲ್ಲ ಅಂದ್ರೆ ಮಕ್ಕೋಗಿತ್ತ ನಾಳೆ. ಬಾ ಬೇಗ, ಲೇಟ್ ಆಯ್ತು. ಹೆಂಗಿರ್ತಾರ ಹಂಗಂಗೆ ತೆಗಿಯಕ್ಕೆ. ಹಾಯ್ ಹಲೋ ನಮಸ್ಕಾರ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ. ನಾನು ವಿಡಿಯೋ ಮಾಡಿ ತುಂಬ ದಿನ ಆಯಿತು. ಎಷ್ಟೋ ದಿನ ಆದಮೇಲೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ಯುಸಿ ಇದೆ, ಹಾಗಾಗಿ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಾಗಿ ಆಗಿರಲಿಲ್ಲ. ಇವತ್ತೇನಪ್ಪ ಅಂತಂದರೆ, ನಾನು ನನ್ನ ಮಗನಿಗೆ ಕಿವಿ ಚುಚ್ಚೋ ಶಾಸ್ತ್ರ ಇದೆ, ಹಾಗಾಗಿ ಊರಿಗೆ ಹೋಗಬೇಕು. ಸಡನ್ಲಿ ಪ್ಲ್ಯಾನ್ ಆಗಿದೆ ಊರಿಗೆ ಹೋಗಬೇಕು ಅಂತ ಹೇಳಿ. ಯಾಕೆಂತಂದರೆ ನಾನು ಲೆವೆನ್ ಮಂತ್ಸಿಗೆ ಕಿವಿ ಚುಚ್ಚಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ತುಂಬ ಲಾಂಗ್ ಆಗುತ್ತೆ, ಮತ್ತು ಅವನಿಗೆ ರಚ್ಚೆ ಹಿಡಿಯೋದು ಅದೆಲ್ಲ ಮಾಡ್ತಾಯಿದ್ದಾನೆ. ಹಾಗಾಗಿ ಅದೇ ಹುಣ್ಣಿಮೆ ಆದಮೇಲೆ ಪಕ್ಷ ಟೈಮು, ಪಕ್ಷ ಟೈಮಲ್ಲಿ ಯಾವುದೇ ಕಾರ್ಯಕ್ರಮ ಆಗಲಿ ಯಾರೂ ಮಾಡಲ್ಲ. ಹಾಗಾಗಿ ಕಿವಿ ಚುಚ್ಚೋ ಶಾಸ್ತ್ರನ ಈಗಲೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸಡನ್ಲಿ ಪ್ಲ್ಯಾನ್ ಆಗಿದೆ, ಹೊರಟಿದ್ದೀನಿ. ಏನಂದರೆ ಏನೂ ಮಾಡ್ಕೊಂಡಿಲ್ಲ ತಯಾರಿ. ಅವನಿಗೆ ರಾಗಿ ಸರಿ ಖಾಲಿಯಾಗಿದೆ, ರಾಗಿ ಸರಿ ಮಾಡ್ಕೊಬೇಕು. ಅವನ್ನೆಲ್ಲ ಬಟ್ಟೆ ಎಲ್ಲ ಜೋಡಿಸ್ಕೊಂಡು ಇವಾಗ ಟ್ರೈನ್ಗೆ ನಾನು ಮತ್ತು ಪಾಪು ಇಬ್ಬರೇ ಹೋಗ್ತಾಯಿದ್ದೀವಿ. ವೈಭವ್ಗೆ ಎಕ್ಸಾಮ್ ಇರೋದ್ರಿಂದ ನಾನು ರಿಟರ್ನ್ ಬೇಗ ಬರಬೇಕು. ಹಾಗಾಗಿ ನಾನು ಮತ್ತು ವೈಷ್ಣವ್ ಕೂಡ ಇಬ್ಬರೇ ಹೋಗ್ತಿರೋದು, ವೈಭವ್ ಯಾರೂ ಬರ್ತಾಯಿಲ್ಲ. ವಿಡಿಯೋನ ಪ್ಲೀಸ್ ಎಲ್ಲರೂ ಕೂಡ ಫುಲ್ ವಿಡಿಯೋ ವಾಚ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಗಬ್ಬಲ್ಲಿ.
ಇನ್ನು ಸ್ನಾನ ಮಾಡಿಲ್ಲ, ಊರಿಗೆ ಬೇರೆ ಹೋಗ್ಬೇಕು.
ಹಾ
ಏನಿಂದ ಅವತಾರ? ಹಾ ಛೀ, ತಿನ್ಬಿಟ್ಟು ಬಾ, ಸ್ನಾನ ಮಾಡ್ಕೊಂಡು ರೆಡಿ ಆಗು.
ಹಾ
ವೈಶ್ಯ ಇಲ್ಲ ನೋಡಿ ಇಲ್ಲಿ ಅತ್ ನಿಂತ್ಕೋತಾನ ಆಂಟಿ.
ಅದೇನೆ ನೋಡಲ್ಲಿ ನಿಂತ್ಕೊತಾ ಇದ್ದಾನೆ.
ಹ್ಞೂ, ತೊಟ್ಲೊಳಗೆ ಕುತ್ಕೊಂಡು ನಿಂತ್ಕೊಂಡು ಬುಡಿ ಹಂಗ್ಯಾ ಬುಡಿ ಅವನ್ನ.
ಸರ್ಕಸ್ ಮಾಡೋದು ಸರ್ಕಸ್.
ಹಾಂ ನೋಡಿ, ಅವ್ವಾ ಏಟ್ ಹೊಡ್ಕಂತೀಯ, ಏಟ್ ಹೊಡ್ಕಂತೀಯೋ, ಕಣ್ಬಿಡು ನೋಡ್ಕಣ್ಣ ಬರಲ್ಲ.
ಮುಖ ಹೋಯ್ತಾಯ್ತು.
ವೈಶಿಗೆ ರೆಡಿ ಆಗಿದೆ ತಿನ್ನೋಕೆ. ಈಗ ತಿನ್ನಿಸ್ಬಿಟ್ಟು
ಬನ್ನಿ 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 ಬನ್ನಿ.
ವೈಶು ಇಲ್ಲಿ, ವೈಶು ಏನು ಮಾತಾಡ್ತಾ ಇಲ್ಲ, ನೋ ರಿಯಾಕ್ಷನ್. ಏನು ನೋಡ್ತಿದ್ಯಮ್ಮ ಅಲ್ಲಿ? ಏನ್ ನೋಡ್ತಿದ್ಯಾ? ಟ್ರೈನ್ ಬರ್ತಾ ಇದ್ಯಾ? ಅದು ಟ್ರೈನ್ ಟ್ರೈನ್ ಬರ್ತಾ ಇದೆ, ಟ್ರೈನ್ ಬರ್ತಾ ಇದೆ, ಟ್ರೈನ್ ಬಂತು ಅಷ್ಟು, ಟ್ರೈನ್ ಬಂತು.
ಟ್ರೈನಲ್ಲಿ ಹೊರಟ್ರೆ ಸಾಕು ನನ್ನ ಮಗಂಗೆ ಖುಷಿ ಆಗುತ್ತೆ, ಅಷ್ಟು ಖುಷಿಯಿಂದ ಆಟ ಆಡ್ತಾ ಇರ್ತಾನೆ. ಅವನು ಅಳೋದೇ ಇಲ್ಲ ಟ್ರೈನಲ್ಲಿ ಕೂತ್ಕೊಂಡ್ರೆ. ಕೆಲವು ಮಕ್ಕಳು ತುಂಬ ಅಳ್ತವೆ ಎಲ್ಲಾದರೂ ಹೋಗಬೇಕು ಅಂತಂದರೆ. ನನ್ನ ಮಗ ತುಂಬ ಚೆನ್ನಾಗಿ ಆಟ ಆಡ್ತಾನೆ, ನನಗಂತೂ ತುಂಬ ಖುಷಿ ಆಗುತ್ತೆ ಕರ್ಕೊಂಡು ಹೋಗೋಕ್ಕೆ. ನನ್ನನ್ನು ಪರ್ಚಿ ಗಿರ್ಚಿ ಎಲ್ಲ ಹುಚ್ಚಿ ಮಾಡಾಕಿರ್ತಾನೆ ನನ್ನ ಮಗ. ಹಾಸನ ಮಾರ್ಗ ಹೋಗುವ ಟ್ರೈನಲ್ಲಿ ನಾವು ಸಾಗರಕಟ್ಟೆ ಅಂತ ನೋಡಿದ್ರೆ ಸ್ವರ್ಗನೇ ಕಣ್ಮುಂದೆ ಬರ್ದಂಗಾಗುತ್ತೆ, ಅಷ್ಟು ಚೆನ್ನಾಗಿದೆ ಅಪ್ಪ. ನನಗಂತೂ ತುಂಬ ಖುಷಿಯಾಗುತ್ತೆ ನನಗೆ ಟ್ರೈನಲ್ಲಿ ಹೋಗೋಕ್ಕೆ. ಎಲ್ಲ ಕಡೆಯೂ ಸುತ್ತ ನೀರಿರುತ್ತೆ, ಆ ಜರ್ನಿ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಬಂದು ಮನೆಗೆ ನಮ್ಮ ಅತ್ತಿಗೆ ಬಂದು ಸ್ವಾಗತ ಮಾಡ್ಕೊತಿದ್ದಾಳೆ, ಈಗ ಬಂದರೆ ಏನೋ ಅಂತ ಹೇಳಿ. ಬಂದೆ. ನನ್ನ ದಿಗಂತನ ಮಾತಾಡಿಸ್ತಿದ್ದೀನಿ, ತುಂಬ ದಿನ ಆಯಿತು. ಹಾಗಾಗಿ
ನಾವು ಬರ್ತೀವಂತ ಸ್ಪೆಷಲ್ ಮಾಡ್ತಾ ಇದ್ದಾರೆ. ಏನ್ ಮಾಡ್ತಾ ಇದ್ದೀರಾ?
ನಿಮ್ ದಮ್ಮಯ್ಯ ನನ್ನ ಮಗ
ಯಾಕೆ ಅಂತ ಬಿಡಿ. ಓಡು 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 ಓಡು, ಹಿಂಗೆ ಹಿಂಗೆ ಹಾಕ್ತೀನಿ ಚಂದು, ಹಿಂಗೆ ಹಾಕ್ತೀನಿ. ಏನಪ್ಪ ಈಗಂತೂ ಪಾಚ ಪಾಚ, ನನ್ನ ಬಿಟ್ಟು ನೀನು ಪಾಚ.
ತೆಗಿ.
ಏನು ರಗ್ಗ ದಿಗಂತ ಎಲ್ಲೈತೆ, ದಿಗಂತ ಎಲ್ಲೈತೆ, ಪೋಲಿ ದಿಗಂತ ಎಲ್ಲೈತೆ, ದಿಗಂತ ಎಲ್ಲಿತ್ತಾನೆ, ಪೋಲಿ ದಿಗಂತ. ಕಳ್ಳ ಪೋಲಿ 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 ಪೋಲಿ. ಪಾಪ ನಿಂಗೆ ಅತ್ತೆ ಎಷ್ಟಿಷ್ಟ?
ಅಪ್ಪಜಿತ.
ಅಪ್ಪರಿ ಇಷ್ಟನಾ?
ಹ್ಮ್.
ನನ್ನ ಬೊಂಗುಡಿ ಕೊಡೆ ನೀನು.
ಮಕ್ಕಳ.
ಹ್ಞೂ ಮಂಕಳ ಮಂಕಳ, ಹಾಂ ಹಂಗೆ ಮಂಕಳ, ಹಂಗೆ ಆ ಕಡೆ ಸೈಡಿಗೆ ಮಂಕಳ.
ಹಿಂಗ ಹಿಂಗ ಬರ್ತಾರ.
ಚಲ್ವ ಚಲ್ವ ನನ್ನ ಮಗ.
ಹೆಂಗಿರ್ತಾರ ಹಂಗಂಗೆ ತೆಗಿಯಕ್ಕೆ.
ನೀ ಏನು ಮಾಡುವೆ ಮಮ್ಮ?
ತೆಗಿ ತಲೆ ಬಟ್ಟೆ ಇರ್ತೀರ. ಊಟ ಕೊಡ್ತಿದ್ದೀನಿ ಅವ್ರಿಗೆ.
ಹಾ,
ಮನೆ ಕಟ್ಟೋರಿಗೆ ಊಟ ಕಟ್ತಾ ಇದ್ದಾರೆ. ಏನ್ ಸಾಂಬಾರು?
Chicken sir.
Chicken ಸಾರು. ನಾನು ಪಾಚ್ಕೊಳಣ? ಹ್ಞೂ ನನ್ನ ಬಂಗಾರಪ್ಪ.
ಎರಡು
ನಾನು ಎಷ್ಟು ಮಿಸ್ ಮಾಡ್ಕೊತಿದ್ದಾವ ನೀನು? ಹಾಂ ಪಾಪ, ನೀನು ಎಷ್ಟು ನನ್ನ ಮಿಸ್ ಮಾಡ್ಕೊತಾ ಇದ್ದೆ
ಒಂದೂವರೆ ಹಾಕಿ ಸಾಕು.
ಅನ್ನ ಖಾಲಿ ಬೇಡವಾ?
ಹೇಳವ? ಎಷ್ಟು ಮಿಸ್ ಮಾಡ್ಕೊತಾ ಇದ್ದೀನಿ ನೀನು ನನ್ನ? ಅಪ್ಪರಿ ಅಪ್ಪರಿ ಮಿಸ್ ಮಾಡ್ಕೊತಿದ್ದ?
ಅಪ್ಪುಡಿ.
ಮಿಸ್ you ಪಾಪ, ಮಿಸ್ you. ಮಾಡವ.
ಮಾತಾಡ್ತಾ ತಡೀರಿ.
ಹ್ಞೂ ಹ್ಞೂ
ಲೇ, ಈ ಹುಡುಗಿ ಏನ್ ಕಲ್ತೈತೆ? ಅದಿಲ್ಲ ಹಂಗ ಬರ್ತದ.
ಆ ಸ್ಟೆಪ್ ಅವ್ನ ಅದನ್ನು ನೆನ್ಪಿಟ್ಕೊಂಡ ಬಾಯಿಗೆ ಹಿಂಗ್ ದಾರ ಹಾಕೋಬೇಕು ಅನ್ನೋದುವ.
ಸರಿ ಹೋಗಕ್ ಬತ್ತಲ್ಲ. ಹಾಂ.
ಹ್ಮ್.
ಬಂಗಾರಿ.
ಬೈಕ್.
ಬಾಣಂತನ ಮುಗಿಸ್ಕೊಂಡು ಹೋದ್ಮೇಲೆ ತುಂಬ ದಿನ ಆಯಿತು ನಾನು ಊರಿಗೆ ಬಂದು. ಅದಾದಮೇಲೆ ನನ್ನ ಮನೆಯೇ ಹೇಗೆ ರೆಡಿಯಾಗಿದೆ ಅನ್ನೋದು ನಾನು ನೋಡಿರಲಿಲ್ಲ. ಅದಕ್ಕೆ ಮನೆ ಹತ್ರ ಹೋಗಿ ಹೇಗೆ ಹೇಗೆಲ್ಲ ಏನೇನು ಬಂದಿದೆ, ಯಾವ ಥರ ಮಾಡಿದ್ದಾರೆ ಅಂತ ನೋಡ್ಕೊಂಬರಕ್ಕೆ ಹೋದ್ವಿ. ನೋಡಿ ಯಾವ ಥರ ಬಂದಿದೆ ಅಂತ. ಎಲ್ಲ ಇವಾಗ ಆಗ್ತಾಯಿದೆ. ಸೊ ಎಲ್ಲ ಆದಮೇಲೆ ಹೇಗೆ ಬಂತು ಏನು ಅನ್ನೋದನ್ನೆಲ್ಲ ನಾವು ಹೋಮ್ ಟೂರಲ್ಲಿ ತೋರಿಸ್ತೀವಿ, ಅದೊಂದು ವೀಡಿಯೋ ಮಾಡಾಕ್ತೀವಿ. ಸೊ ಇವಾಗೆಲ್ಲ ಕೆಲಸ ನಡೀತಾ ಇದೆ.
ಬಾಸ್ ಬಾಸ್ ಹ್ಞೂ ಮನೀಶ್, ಓ ಡಾನು ಅಣ್ಣೆ ಹೋಗನೇನಾ?
ಮನೆ.
ಹೋಗೋಣ. ಓ ಕಾಣಿಸಕ್ಕಿಲ್ಲ ಬೊಗ್ ನೋಡಕ್ಕೆ ಅಂದ್ರೆ ಇದು
ಮನೆ ಕಟ್ಟಬೇಕು ಅನ್ನೋದು ನಮ್ಮ ಅಣ್ಣನ ದೊಡ್ಡ ಕನಸು. ಇವಾಗ ನೆರವೇರಿಸ್ತಾ ಇದ್ದಾನೆ. ಸೊ ಅವನಿಗೆ ಅವ್ನು ಕನ್ಸು ಕಂಡಂಗೆ ಅವ್ನ ಮನೆ ಕಟ್ಟಿಸ್ತಾ ಇದ್ದಾನೆ. ಎಲ್ಲ ಫಿನಿಶಿಂಗ್ ಆಗ್ತಾಯಿದೆ, ಎಲ್ಲ ಮುಗಿಯಕ್ಕೆ ಬರ್ತಾಯಿದೆ. ಇನ್ನೇನು ಗುರುಪ್ರವೇಶನೂ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ನಮಗಂತೂ ತುಂಬ ಖುಷಿ ಆಗ್ತಾಯಿದೆ. ಹೀಗೆ ಅವನು ಅವ್ನು ಅಂದ್ಕೊಂಡಿರೋದೆಲ್ಲ ನಡೀಲಿ ಅಂತ ಆ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.
ರವಿ ರವಿ ರವಿ
ನಮ್ಮನೆ ರೂಬಿ.
ಎಲ್ಲ ಖಾಲಿ ಆಯ್ತು.
ಮೋತಿ ನೋಡು, ಮೋತಿಯ ಮೋತಿ.
ಅದು ಹೊರಗಡೆ ಪ್ರೇಮ ನೋಡ್ಕೊಬೋದಲ್ಲ, ಹೊಡ್ಕೊ ಆ ಕಡೆ ಸೈಡು ಅದು ಐತಲ್ಲ.
ಮನೆಯೆಲ್ಲ ನೋಡ್ಕೊಂಡು ಆದಮೇಲೆ ನಾವು ಮನೆಗೆ ಬಂದು ನಾಲ್ಕು ಗಂಟೆ ಆಗಿತ್ತು. ಸೊ ಸಾಯಂಕಾಲ ಆವಾಗ ಹೋಗಿ ಕಿವಿ ಚುಚ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಈಗ ಹೊರಡ್ತಾ ಇದ್ದೀವಿ, ಕಿವಿ ಚುಚ್ಸೋಕ್ಕೆ ಹೋಗ್ತಾ ಇದೀವಿ ಒಳಗೆ
ತಗೊಂಡವ ಡಾಕ್ಯುಮೆಂಟ
ಇವೆಯಾ?
ನರಸೀಪುರಕ್ಕೆ. ಬನ್ನಿ.
ನಡಿಯೇ.
ನೋಡು
ಬ್ಯಾಸೈಡು.
ಅಮ್ಮ, ಎಲ್ಲಿಗೆ ಹೋಯ್ತಿದ್ರ?
ನಾವ ನಮ್ ಪಾಪ
ಹ್ಮ್ ಹಂಗೆ ಬಸ್ ಹತ್ಕೊಂಡ್ ಬೆಂಗಳೂರು ಹೋಯ್ತಿದ್ವಿ ಅಂತ ಹೇಳು.
ಕಿವಿ ಚುಚ್ಸಕ್ ಹೋಯ್ತಿದ್ವಿ ನಮ್ಮ ಪಾಪಂದ.
ಹ್ಮ್
ಒಂಬತ್ತು ತಿಂಗಳಿಗೆ ಕಿವಿ ಚುಚ್ಬೇಕು, ಅದಕ್ಕೆ ಚುಚ್ಚಿಸಕ್ ಕರ್ಕೊಯ್ತಿದೀವಿ.
ಹ್ಮ್ ಹ್ಮ್ ಸರಿ, ಈಗ ಹೋಗ್ಲಿಲ್ಲ ಅಂದ್ರೆ ಮಕ್ಕೋಗಿತ್ತ ನಾಳೆ. ಬಾ ಬೇಗ, ಲೇಟ್ ಆಗೈತಿ.
ಎಲ್ಲ ಹೊರಟ್ವಿ. ನಮ್ಮ ದಿಗಂತು ಆ ಜಾಗದಲ್ಲಿ ಬಂದು ಏನೋ ತಿಂದಿದ್ನಂತೆ, ಅದನ್ನ ಹೇಳ್ತಿದ್ದಾನೆ, ಮಾವಿನಹಣ್ಣು ತಿಂದಿದ್ವಲ್ಲ ಅಂತ.
ಏನಮ್ಮನ ಅಂದ್ರೆ ಮಾನಣ್ಣ ಹಾ
ನಾನೇನ್ ತಿಂದಿದ್ವಲ್ಲ ಅಂತ.
ಹೇಳ್ತೀನಲ್ಲ ಇಲ್ಲಿ ಮಗನ.
ಅದೇನದ್ರ ಹಾ ಅದ್ ತಿನ್ನಿದ್ರಲ್ಲ ಅಂತ ಹೇಳ್ತಾರದ ಅವನು.
ಓ ಇಲ್ಲೇ.
ಹಾ.
ಜ್ಯುವೆಲರಿ ಶಾಪಿಗೆ ಬಂದ್ವಿ. ಯಾವ ಥರ ಬೇಕು ಏನು ಅನ್ನೋದನ್ನು ಡಿಸೈನ್ಗಳು ನೋಡ್ತಾ ಇದ್ದೀವಿ, ತೆಗಿಸ್ತಾ ಇದ್ದೀವಿ. ಅವನು ಹೆಂಗೆ ಚುಚ್ಚಿಸ್ಕೊತಾನೋ ಏನೋ ಅನ್ನೋದು ತುಂಬ ಭಯ ಆಗ್ತಾಯಿದೆ. ಈಗ ಸುಮ್ಮನೆ ಕುತ್ಕೊಂಡಿದ್ದೆ.
ಕಿವಿ
ಸೊ ಶಾಸ್ತ್ರನ ಸೋದರ ಮಾವನ ಜೊತೆನೇ ಮಾಡಿಸ್ಬೇಕು ಅಂತ ಶಾಸ್ತ್ರ ಇದೆ ಅಲ್ವಾ, ಹಾಗೆಯೇ ಅವನು ನಮ್ಮಣ್ಣ ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಬಂದು ಅವನಿಗೆ ಕಿವಿ ಚುಚ್ಚಿಸ್ತಾ ಇದ್ದಾನೆ. ಹೋದ ಸಲ ವೈಭವ್ಗೆ ಇವನು ಔಟ್ ಸೈಡ್ ಇದ್ದ, ಜೆ ಸಿ ಬಿ ಕೆಲಸ ಇರೋದ್ರಿಂದ ಔಟ್ ಸೈಡ್ ಕೆಲಸ ಮಾಡ್ತಿದ್ನಲ್ಲ, ಹಾಗಾಗಿ ಬರೋಕ್ಕಾಗಿರ್ಲಿಲ್ಲ. ಈ ಸಲ ಮನೀಶ್ಗೆ ಇವನು ಚುಚ್ಚಿಸ್ತಿದ್ದಾನೆ. ಅವನು ಅಳೋದು ನೋಡಿ ತುಂಬ ಬೇಜಾರಾಗೋಯ್ತು ನನಗಂತೂ. ವೀಡಿಯೋ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ನಾನು ಚಂದು ಕೈಲಿ ಕೊಟ್ಬಿಟ್ಟು ಅವಳಿಗೆ ವೀಡಿಯೋ ಮಾಡೋಕ್ಕೆ ಹೇಳ್ದೆ. ನನಗೆ ನೋಡೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಅಳ್ತಾ ಇತ್ತು ಮಗು. ಅಷ್ಟು ಪೇನ್ ಆಗಿತ್ತು ಪಾಪ. ಹೊತ್ತು ಸುಸ್ತಾಗ್ಬಿಟ್ಟಿದ್ದ ಅವನಂತೂ ವೈಷ್ಣವ್. ನೀವೇ ನೋಡಿ ಎಷ್ಟೊಂದು ಅಳ್ತಿದ್ದಾನೆ ಅಂತ.
ಇಲ್ಲ ಕಣಪ್ಪ, ಇಲ್ಲ ಕಣೆ. ಅವ್ವ, ಇಲ್ಲ ಕಣವ್ವ, ನನ್ ಬಂಗಾರ. ಇಲ್ಲ, ನನ್ನ ನನ್ನ ದೇವ್ರು, ನನ್ನ ದೇವ್ರು.
ಕಿವಿ ಚುಚ್ಮೇಲಂತೂ ಅವನು ಮುದ್ದು ಮುದ್ದಾಗಿ ಕಾಣಿಸ್ತಿದ್ದ, ಸೇಮ್ ಹುಡುಗಿ ಥರನೇ ಕಾಣಿಸ್ತಿದ್ದ. ಅಲ್ಲಿಂದ ಮನೆಗೆ ಬಂದ್ವಿ. ಅಲ್ಲೊಂದು ಇನ್ಸಿಡೆಂಟ್ ಆಯಿತು, ಸೊ ಅದನ್ನ ಹೇಳ್ತಾ ಇದ್ವಿ. ಅಲ್ಲೇನಾಯ್ತಪ್ಪ ಅಂತಂದರೆ, ನಾವು ಕಿವಿ ಚುಚ್ಚಿಸ್ಕೊಂಡು ಆಯಿತು. ಅದಾದಮೇಲೆ ಅಣ್ಣ ಅಲ್ಲೇನೋ ಬೇರೆಯವರಿಗೆ ಒಡವೆ ಹಾಕಿ ಹಾಕಬೇಕು ಅಂತೇಳಿ ಅಲ್ಲೇ ಉಳ್ಕೊಂಡು ನಮ್ಮನ್ನು ಕಳಿಸ್ಬಿಟ್ಟ, ಕಾರ್ ಹತ್ರ ಹೋಗಿ ಅಂತ ಹೇಳಿ. ನಾವು ಕಾರೊಳಗಡೆ ಬಂದ್ವಿ, ಅಮ್ಮ ಮತ್ತು ನಾನು ಚಂದು ಮೂರು ಜನ ಕೂತಿದ್ವಿ. ಇವನು ಬಂದು ನೋ ಪಾರ್ಕಿಂಗಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟಿದ್ದಾನೆ. ಅದು ಪೊಲೀಸರು ಗೊತ್ತಾಗಿ ಪೊಲೀಸವ್ರು ಬಂದು ಲಾಕ್ ಎಲ್ಲ ಮಾಡೋಕ್ಕೆ ಹೋಗ್ತಾಯಿದ್ರು ಮತ್ತು ಫೋಟೋ ಎಲ್ಲ ತೆಗೆದು ಕಳಿಸ್ತಾಯಿದ್ರು. ಅದು ನಮಗೆ ಗಾಬರಿಯಿಂದ ನಾನು ಇಳಿದ್ಬಿಟ್ಟು ಕೀ ಇಸ್ಕೊಂಡು ಯಾರ ಹತ್ರನಾದ್ರು ಸರಿ ಪಾರ್ಕಿಂಗ್ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಎದುರುಗಡೆ ಕಾಫಿ ಕುಡಿತಿದ್ರು ಅವರು, ಅವ್ರ ಹತ್ರ ಪಾರ್ಕಿಂಗ್ಗೆ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಕೇಳಿದೆ. ಅವರು ಬಂದರು. ಬಂದು ಕುತ್ಕೊಂಡು ಮೇಲೆ ಗೊತ್ತಾಯಿತು ಅವ್ರು ಪೊಲೀಸು, ಅವರು ಪೊಲೀಸು ಅಂತ. ಆಮೇಲೆ ಅಣ್ಣ ಬಂದಮೇಲೆ ಅವರು ಪರಿಚಯ ಇದ್ರಂತೆ ಪೊಲೀಸವರು. ಆವಾಗ ಒಂದು ಅಣ್ಣ ನಿಮ್ದಾ ಕಾರು ಅಂತ ಹೇಳಿಬಿಟ್ರು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ನನ್ನ ಮಗ ಹೇಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟ್ ಮಾಡಿ please. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.